ಕುರ್ಚಿ ಬಿಕ್ಕಟ್ಟು ಶಮನಕ್ಕೆ ನಾಯಕರ ಸರ್ಕಸ್. ಸಿದ್ದು ಬಳಿಕ ಡಿಕೆಶಿ ನಿವಾಸದಲ್ಲೂ ಬ್ರೇಕ್ಫಾಸ್ಟ್. ಕೈಪಾಳೆಯದ ಬೆಳವಣಿಗೆಗೆ ಬಿಜೆಪಿ ಟೀಕೆ. ಕುರ್ಚಿ ಕಿತ್ತಾಟದ ಬಗ್ಗೆ ಹೈಕಮಾಂಡ್ ಸೈಲೆಂಟ್. ಅಧಿವೇಶನದ ಬಳಿಕ ಮತ್ತೆ ಪಟ್ಟದ ಫೈಟ್. ಸಿಎಂ ಡಿಕೆಶಿ ಅಭಿಮಾನಿಗಳಿಗೆ ಗೊಂದಲ. ಬೆಂಗಳೂರು ಹುಬ್ಬಳ್ಳಿಯಲ್ಲಿ ಬೀದಿಗಿಳಿದ ಕೆಂಪು ಸೈನ್ಯ. ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿದ ಅಂಗನವಾಡಿ ಕಾರ್ಯಕರ್ತರ ಪ್ರತಿಭಟನೆ. ಅತ್ತ ಬೀದಿ ನಾಯಿಗಳ ಸರ್ವೆಗೆ ಶಿಕ್ಷಕರಿಗೆ ಆದೇಶ. ಮೊದಲ ದಿನದ ಸಂಸತ್ ಕಲಾಪದಲ್ಲಿ ಗದ್ದಲ. ರೈತರ ಸಮಸ್ಯೆಗಳ ಚರ್ಚೆಗೆ ಆಗ್ರಹಿಸಿ ವಿಪಕ್ಷಗಳ ಗಲಾಟೆ. ಮೋದಿ ಅತಿ ದೊಡ್ಡ ಡ್ರಾಮಾಬಾಜಿ ಎಂದ ಖರ್ಗೆ. ದಿತ್ವಾ ಸೈಕ್ಲೋನ್ ರಣಾರ್ಭಟಕ್ಕೆ ಜನ ಕಂಗಾಲು. ರಸ್ತೆ ಸಂಪರ್ಕ ಕಡಿತ, ಆಹಾರವಿಲ್ಲದೆ ಜನರ ಪರದಾಟ. ಏಷ್ಯಾ ರಾಷ್ಟ್ರಗಳಲ್ಲಿ ಆರುನೂರು ಮಂದಿ ಚಂಡಮಾರುತಕ್ಕೆ ಬಲಿ.